ಎಲ್ಲರಿಗೂ ನಮಸ್ಕಾರ. ಮೈ nammurumysuru ಚಾನಲ್ಗೆ ಸ್ವಾಗತ. ಈ ವರ್ಷ ಜನವರಿ ಇಪ್ಪತ್ತಾರು GANARAJYOTSAva ಆಚರಿಸ ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದು ಗಣರಾಜ್ಯವಾಗಿರದ ಆಗಿದ್ದರಿಂದ ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಶ್ರೀನಗರ ಬಡಾವಣೆಯಲ್ಲೂ ಕೂಡ ಗಣರಾಜ್ಯ ಸಂಭ್ರಮದಿಂದ ಆಚರಿಸಲಾಗಿದೆ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಈ ಚಾನಲ್ ಮುಖಾಂತರ GANARAJYOTSAva ಹೇಗೆ ಎಲ್ಲ ಕಡೆಯಲ್ಲೂ ಆಚರಿಸ್ತೀವಿ ಅಂತ ನೀವು ಈ ಮೂಲಕ ನೋಡ್ಬೋದು. ಶ್ರೀನಗರ ಬಡಾವಣೆಯಲ್ಲೂ ಕೂಡ ಗಣರಾಜ್ಯ ಸಂಭ್ರಮದಿಂದ ಆಚರಿಸಲಾಗಿದೆ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಈಗ ಧ್ವಜಾರೋಹಣ ಸಂದರ್ಭ. ಎಲ್ಲರೂ ಧ್ವಜಾರೋಹಣವನ್ನು ಗೌರವಿಸ್ತಾ ನಮ್ಮ ಭಾರತದ ಇತಿಹಾಸವನ್ನು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತದ್ರುಮದಳಶೋಭಿನಿ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.